ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಂಜು ವ್ಲಾಗರ್. ಏನಪ್ಪ ಅಂದರೆ ಇವತ್ತು ನೈಟ್ ಎಲ್ಲೋ ಹೋಗ್ತಿದ್ದೀನಿ. ಎಲ್ಲಿ ಹೋಗ್ತಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಏನ್ರಲ್ಲಪ್ಪ ಹೋಗೋದು ಅಂದರೆ ನಮ್ಮ ಓಮ್ನಿಲಿ ಎಲ್ಲಂತ ಕೇಳಿದ್ರೆ ಬರ್ರಿ, ಸಸ್ಪೆನ್ಸ್ ತೋರಿಸ್ತೀನಿ ಬರ್ರಿ. ಸರ್ಪ್ರೈಸ್ ಇದೆ, ಎಲ್ಲಿ ಹೋಗೋದಂತ ಬರ್ರಿ ತೋರಿಸ್ತೀನಿ. ಇರ್ರಿ ಒಂದು ನಿಮಿಷ, ಸಿಸ್ಟಮ್ ಆನ್ ಮಾಡ್ಬಿಡೋಣ. ಸಿಸ್ಟಮ್ ಇದೆ, ಸಿಸ್ಟಮ್ ಆನ್ ಮಾಡ್ಬಿಡೋಣ. ಸಾಂಗ್ ಹಾಕೊಂಡು ಗುಮ್ ಗುಮ್ ಅಂತ ಓದ್ತಾ ಇರೋದೆ. ನೋಡಿ ಗೈಸ್, ಇಷ್ಟೊತ್ತಲ್ಲಿ ನೋಡಿ ಈಗ ಹೇಗೆ ಬರ್ತಾರೆ ಜನಗಳು, ಕಳ್ಳನ ಮಕ್ಕಳು. ಆ ಕಡೆ ಈ ಕಡೆ ಫುಲ್ಲು ಬರ್ತಾರೆ. ಸೈಡ್ಗೆ ಹೋಗೋಣ ಮಾಡೋಣ, ನಂದು ಏನೂ ಇಲ್ಲ ಇಲ್ಲೊಬ್ಬ ನನ್ನ ಮಕ್ಳಿಗೆ. ಎಲ್ಲಪ್ಪ ಅಂದರೆ ಇರ್ರಿ, ಇಲ್ಲೊಂದು ರೈಟ್ ಇದೆ, ಒಂದು ರೈಟ್ ಕೆತ್ಕೊಂಡು ಎಲ್ಲಿ ಅಂತ ತೋರಿಸ್ತೀನಿ. ಕಾರಿಗೆ ನೀರು ಹಾಕಿಲ್ಲ ಗೈಸ್, ಫುಲ್ಲು ಮಣ್ಣು ತುಂಬ್ಕೊಂಡಿದೆ ಫುಲ್ಲು ಫ್ರಂಟ್ ಗ್ಲಾಸು. ನೀವು ಬೈಬೋದು ನೀವು ಒಬ್ಬ ಡ್ರೈವರ್ ಏನೋ ಅಂತ, ಏನು ಕಾಣಿಸ್ತಾನೆ ಇಲ್ಲ. ಇರ್ರಿ ಸ್ವಲ್ಪ ರೋಡು ಮುಂದಕ್ಕೆ ಹೊಂಟೋಯ್ತು, ರಿವರ್ಸ್ ಹಾಕ್ಕೊಬಿಡತ್ತ ಇರ್ರಿ. ಎಲ್ಲಪ್ಪ ಅಂದರೆ ನೋಡಿ ಗೈಸ್, ಇಲ್ಲೇ ಇದೇ ರೋಡೇ, ಏನು ಕಾಣ್ತಾ ಇಲ್ಲ. ಈ ರೋಡಲ್ಲಿ ಹೋಗ್ಬೇಕು ಗೈಸ್. ಹೇಗಿದೆ ರೋಡು? ಹೊಸ್ದಾಗಿದೆ ಅಲ್ವಾ? ಇಷ್ಟೊತ್ತಲ್ಲಿ ಹೋದ್ರೆ ಏನು ಕಾಣಿಸಲ್ಲ ಗೈಸ್. ಇದೆಲ್ಲ ಕುಡಿಯೋರ್ ಗಡ್ಡ. ಏನ್ ಬನ್ನಿ ಗೈಸ್, ಹೋಗೋಣ ಮನೆ ಹತ್ರ. ಏನ್ಗಪ್ಪ ಬಂದಿದ್ದು ಅಂದರೆ ನೀವೇ ಶಾಕ್ ಆಗೋಗ್ತೀರಾ, ಬನ್ರಿ ಮನೆ ಹತ್ರ ಹೇಳ್ತೀನಿ. ನನ್ನ ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ ಗಾಯ್ಸ್, ಶೇರ್ ಮಾಡಿ. ನಿಮ್ಮ ಪಕ್ಕ ಒಂದು ಸರ್ಪ್ರೈಸ್ ಕಾದಿದೆ ಮನೆ ಹತ್ರ. ಮನೆ ಬಂತು ಗೈಸ್, ಸೈಡ್ಗೆ ಹಾಕೋಣ ಬನ್ನಿ ಇಲ್ಲೇ. ಏನ್ಗಪ್ಪ ಬಂದಿದ್ದು ಅಂದರೆ ಹೇಳ್ತೀನಿ ನೋಡಿ. ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ತುಂಬ ದಿವಸ ಆಗಿತ್ತು. ಗಾಡಿ ಒಂದು ರೌಂಡ್ ತಗೊಂಡೋಗ್ಬಿಟ್ಟು ಬರೋಣ, ವಾಕ್ ಮಾಡಿಸ್ಕೊಬರೋಣ ಅಂತ ಕರ್ಕೊಂಡೋಗಿದ್ದಿದ್ದು ನನ್ನ ಗಾಡಿನ.